ನೋಡೋದು. ವರಲೆ ಎಲ್ಲಿಗೋದ್ರ ಮಾವ? ಕಾಲನಿ ಗೊತ್ತಾ? ಏಯ್
ಕಾಲೋನಿ ಕತ್ತೀವಲ್ಲ ಅದು
ಅಡ್ಡಿರಕ್ಕು ಎಲ್ಲ ಕಡೆ ಅವರೇ.
ಎಲ್ಗೋದ್ರಂತೆ? ಹಾಂ ಹಾಂ. ಹ್ಞೂ,
ತೋಟಂಬು ಇದು ಗೆಣಸು,
ಯಾವ ಒಂಬಿದು?
ಗೆಣಸು ತೋಟಂಬು ಅದೇ ಬೇರೆ, ಅದು ನೇಮೆ.
ಅದೇ ನೀವು ಕೊಟ್ರಲ್ಲ ಬೀಜ.
ನಮಗ ಅವ್ರ ಭಾಷೆ ಅವರಿಗೆ ಇನ್ನೇನು ಅಷ್ಟೇ.
ಅದೇ
ಈಗ ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ?
ಸುಮಾರು ವಸಂತೀವಿ ನಾವು ಹುಟ್ಟಿದಾದ ಬೆಳೆದಾದ ಎಲ್ಲ ಇಲ್ಲಿಯೇ.
ನೀವು ಹುಟ್ಟಿದ್ದೆಲ್ಲಿ? ಹಾಂ,
ಹಾಂ, ಇದೇ ಜಾಗ ವಾಸ.
ಓಕೆ. ಮದುವೆ ಆಗಿದ್ದೆಲ್ಲಿಗೆ? ಇದೇ ಊರಿಗೆ?
ಮದುವೆ ಆಗಿದ್ದದ್ದು ಇದೇ ಊರು, ಇದೇ ಊರು.
ಇದೇ ಊರು. ಇಲ್ಲಿಯವರೇ ನೀವು ಅಲ್ವಾ?
ಹಾಂ, ಇದೇ ಊರು.
ಹಂಗಾರೆ ಬೇರೆ ಪ್ರಪಂಚ ನೋಡಿಲ್ಲ ನೀವು, ಇದರಿಂದ ಆಚೆ ಬಂದೇ ಇಲ್ಲ.
ಇಲ್ಲ.
ಬಿಳಿಗಿರಿ ರಂಗನ ಬೆಟ್ಟ ಎಲ್ಲೈತೆ ಅಂತ ಗೊತ್ತಾ?
ಹ್ಞೂ, ಬೆಳಿಗ್ಗೆ ರಂಗನ ಬೆಟ್ಟಕ್ಕೆ ಹೋಗ್ತೀವಿ, ಅಲ್ಲಿ ನಮ್ಮ ಜನ ಇರ್ತಾರಲ್ಲ, ಅದಕ್ಕೆ ಹೋಗ್ತೀವಿ.
ಹಾಂ.
ಓಡು ಓಡು. ಹಾಂ ಹಾಂ, ನಿಲ್ಲಿದೆಯಾ? ಒಂದು ಹತ್ತು ನಿಮಿಷ ಬಂದು ಬಿಡ್ತೀನಿ, ಇಲ್ಲಿ ಹೋಗೋಬೇಡ.
ಹಾಂ, ಮೆಣಸು. ಹಾಂ, ಅದು ಸುಮಾರು ವೆರೈಟಿ ಅದ, ಮೂರ್ನಾಲ್ಕು.
ಇದು ಇದು ಆಯುರ್ವೇದಿಕ್ ತುಳಸಿ ಅಲ್ವಾ?
ಹಾಂ ಹೌದೌದು. ಸ ಇದು ಹಾಂ, ತುಳಸಿ, ಕರ್ಪೂರ ತುಳಸಿ.
ಆಯುರ್ವೇದಿಕ್ ತುಳಸಿ, ಕರ್ಪೂರ ತುಳಸಿ. ಹೌದು, ಇದು ಹಾಂ ಓಕೆ.
ಹೌದು, ಕೆಮ್ಮು ದಮ್ಮು ಎಲ್ಲಕ್ಕೂ ಇದಾಗುತ್ತೆ ಇದು. ಹ್ಞೂ, ಕೆಮ್ಮು ದಮ್ಮಿಗೆಲ್ಲ ಆಗುತ್ತೆ.
ನೋಡಿ, ಕಾಡು ಅಂದರೆ ಈ ಕಾಡನ್ನ ನೀವು ಏನಕ್ಕೆ ಆಯುರ್ವೇದಿಕ್ ಕಾಡು ಅಂತ ಅನ್ನೋದು ಅಂದರೆ ಆಯುರ್ವೇದಿಕ್ ಗಿಡಗಳು ಜಾಸ್ತಿ ಇದೆ ಅನ್ನೋಕ್ಕೆ ಕಾರಣ ಇದೆ.
ಹಾಂ ಹಾಂ ಹೌದು ಹೌದು ಹೌದು.
ಸಿಕ್ ಸಿಕ್ ಕಡೆ ಆಯುರ್ವೇದಿಕ್ ಗಿಡಗಳು ಸಿಕ್ಬಿಡ್ತವೆ
ಅದೇ ಕಳೆ ಗಿಡ ಸುಮ್ಮನೆ ಬೇಕಾದಾಗ ಬಿಟ್ಟಿರ್ತದೆ ಅಲ್ಲಿ.
ನೋಡಿ ಇವೆಲ್ಲ. ಅದೇ ಯಾಕೆ ಕಸ್ತೂರಿ ತುಳಸಿ ಅಲ್ಲ?
ಹಾಂ, ಅವೆಲ್ಲ ಅದೇ. ಹಾಂ ಹಾಂ, ಕರ್ಪೂರ ತುಳಸಿ.
ಕರ್ಪ ಹಂದಿ, ಕಾಡಂದಿ, ಕಾಡಂದಿನೇ ಜಾಸ್ತಿ ಅಲ್ವಾ?
ಹಾಂ, ಹಂದಿ. ಹಾಂ ಹಾಂ, ಜಾಸ್ತಿ.
ನಾಲ್ಗೆ ಸುಟ್ಟೋಗುತ್ತೆ ಯಾವುದು ಕರ್ಪೂರ.
ಹಾಂ ಹಾಂ ಹಾಂ, ಸುಡೋದಲ್ಲ ಅದು, ಅದು ಕರ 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 ಅನ್ನೋ ಹೇಳಿ.
ಹಾಂ, ಖಾರ ಸಿಕ್ಕಾಬಿಟ್ಟೆ.
ಹಾಂ ನೋಡಿ ಖಾರ
ಹಾಂ ಹಾಂ.
ಅದೆಲ್ಲ ನಾಲಿಗೆಲ್ಲ ಕ್ಲೀನ್ ಮಾಡ್ತಾ ಇರ್ತದೆ ಅದು.
ಓ ಓಕೆ.
ಹಾಂ,
ಏನು ಕಾಫಿ ಕಡಿಮೆ ಪ್ರಮಾಣದಲ್ಲಿ ಇದೆಯಾ ಇಲ್ಲಿ?
ಕಮ್ಮಿನೇ, ಕಮ್ಮಿ ಇದೆ, ಫಲ ಕಮ್ಮಿ,
ಆಹಾ, ಅಲ್ಲ ಫಲ ಕಮ್ಮಿ ಇರ್ಬೋದು, ಗಿಡ ಜಾಸ್ತಿ ಇದೆಯಲ್ಲ, ಸಖತ್ತಿದೆ.
ಗಿಡ ಜಾಸ್ತಿ ಇದೆ. ಹಾಂ
ಬರೀ ಕಾಫಿ ಎಲೆನೆ.
ಹೌದೌದು.
ಏನ? ಹಾಂ
ಅಲ್ಲಿ ಹೋಗ ಅಕ್ಕಂದ ತವಕ ನಾವಾಗ ಕೆಲ್ಸದೇ ನಾವಾಗ
ಅಲ್ಲ, ಅಕ್ಕನವರು ಮಾತಾಡೋದು, ತಂದೆಯವರು ಮಾತಾಡೋದು.
ಅಮ್ಮ, ಏನು ಮಾಡ್ತಿದ್ದೀರಾ ಜಿ?
ನಾವು ಕಾಫಿ ಬೀಜ ಸಹ.
ಕಾಫಿ ಬೀಜ ಬಿಡಿಸ್ತಾ ಇದ್ದೀರಾ?
ಹಾಂ,
ಈಗ ಈಗ ಈ ಕಾಫಿ ಒಣಗ್ಬೇಕಾ ಇದು?
ಹಾಂ, ಅದೇ ಸರ್,
ಒಣಗಾಕು.
ಎಷ್ಟು ದಿನ ಒಣಗ್ಬೇಕಜ್ಜಿ?
ಒಣಗಬೇಕು.
ಹಾಂ, ಸುಮಾರು ದಿನ ಒಣಗಾಕು.
ಅದೊಂದು ಎಂಟು ದಿನ ಬೇಕು ಸರ್, ಒಂದು ನಾಲ್ಕು ಐದು ದಿನ ಆಗಬೇಕು.
ನಾಲ್ಕೈದು ದಿನ ಬಿಸಿಲಲ್ಲಿ ಒಣಗಿಸ್ತೀರಾ?
ಹ್ಞೂ, ಹಾಂ,
ಹಾಂ, ಬಿಸಿಲಲ್ಲಿ.
ಅದಾದ ನಂತರ
ಆಗ ಒಣಗಾಕದು.
ಅದಾದಮೇಲೆ ಎಲ್ಲ ತಗೊಂಡೋಗಿ ಮಾರಾಟ ಕೊಡ್ತೀವಿ.
ಅಲ್ಲ ಮಾರಾಟ ಕೊಡ್ತೀರಾ ಇಲ್ಲ ಪುಡಿ ಮಾಡಿಸ್ತೀರಾ ಇದು?
ಇಲ್ಲ ಇಲ್ಲ, ಮಾರಾಟ ಮಾರಾಟ.
ಪುಡಿ ಇಲ್ಲ ಮಾರಾಟ.
ಮಾರಾಟ ಹೆಂಗೆ ಇದು ಕೆ ಜಿ?
ಕೆ ಜಿಗೆ ಇನ್ನೂರೈವತ್ತು, ಇನ್ನೂರ ಇಪ್ಪತ್ತು ಹಿಂಗೆ ಇದೆ ಸರ್.
ಓಕೆ ಓಕೆ. ಯಾವ ವೆರೈಟಿ ಇದು?
ಇದು ಇದು ಸರ್ ಅರಬಿ ಕಾಫಿ.
ಅರಬಿಕ್.
ಹಾಂ ಹಾಂ ಸರ್.
ಅರಬಿಕ್ ಅಲ್ಲ? ಓಕೆ. ಒಂಥರ ಇಲ್ಲಿ ಇದೇನೆ ಸಾಂಪ್ರದಾಯಿಕ ಬೆಳೆ ಥರ ಆಗ್ಬಿಟ್ಟೈತಲ್ವಾ?
ಇಲ್ಲ ಇಲ್ಲ ಸರ್, ಇದೇ ಫುಲ್ ಬೆಳೆ.
ಅಲ್ಲ ಗೌಡ್ರೆ, ಇದೇ ಸಾಂಪ್ರದಾಯಿಕ ಬೆಳೆ ಇಲ್ಲಿ ಕಾಫಿ.
ಹೌದು. ಹಾಂ,
ಹಾಂ, ಕಾಫಿ.
ಓಹೋ, ಅಲ್ಲ ನೋಡಿ, ಈ ಕಾಫಿ ಬೀಜ ತೆಗೆಯುವಂಥ ಮಿಷಿನು ಕೂಡ ಮಾಡ್ಕೊಬಿಟ್ಟಿದ್ದೀರಾ.
ಹಾಂ,
ಇಲ್ಲ, ಇದು ಅದು ಬೋರ್ಡ್ನವ್ರು ಕೊಟ್ಟಿದ್ದು.
ಇದು ಬೋರ್ನದ ಏಟ್ರಿ
ಏಟ್ರಿ.
ಹೇಳ್ರಿ ಹೇಳ್ರಿ.
ಏಟ್ರಿ ಸಾಹೇಬರ್ಗೆ ಕೊಟ್ಟಿದ್ದು.
ಅದೇ ಅದೇ ಬೋರ್ಡು ಏಟ್ರಿ
ಹಾಂ ಹಾಂ
ಹಾಂ,
ಎಲ್ಲ ಬೋರ್ಡ್ ಅದು
ಓಕೆ.
ಅದು ಬೋರ್ಡ್
ಹಾಂ, ಅಂದರೆ ಸಬ್ಸಿಡಿಲಿ ಕೊಟ್ರಾ?
ಅವರು ಫ್ರೀ ಕೊಟ್ಟಿದ್ದಾರೆ, ಅವರು ಸಬ್ಸಿಡಿ ತಗೊಂಡು ಫ್ರೀ ಕೊಟ್ಟಿದ್ದಾರೆ ನಮಗೆ.
ಓಕೆ. ಇದರಿಂದ ಕಾಫಿ ಬೀಜನ ಹಣ್ಣಾಗಿರೋದನ್ನ ಮಾಮೂಲಿ ಬೀಜ ತೆಗಿತೀರಾ, ಅದಾದ ನಂತರ ಬೀಜ ಒಣಗಿಸಿ ಮಾರ್ತೀರಲ್ವಾ?
ಹೌದು, ಹಾಂ, ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದು ಬೀಜ ಆ ಥರ ಎಲ್ಲ ಕೊಳೆ ಹಾಕಿರ್ತೀವಿ.
ಹ್ಞೂ ಹ್ಞೂ
ಕೊಳೆ ಹಾಕೊಂಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕ್ಕೊಡ್ತೀವಿ.
ಓಕೆ. ಈಗ ಇದನ್ನೇನು ಭೂಮಿಗೆ ಹಾಕ್ಬಿಡ್ತೀರಾ?
ಅದು ವೇಸ್ಟು ಗೊಬ್ಬರ.
ಹಾಂ ಹೌದು.
ಭೂಮಿಗೆ ಹಾಕ್ತೀರಾ, ಗೊಬ್ಬರ ಆಗುತ್ತೆ.
ಹಾಂ, ಭೂಮಿಗೆ.
ಓಕೆ. ಅಲ್ಲಿಂದ ತೊಗೊಂಡಿದ್ದು ಅಲ್ಲಿಗೆ ಹಾಕೋದು ಪುನಃ ಅಷ್ಟೇ.
ಹಾಂ, ಹಂಗೆ ಹಂಗೆ.
ಮಣ್ಣಿಗೆ ನಾವು ಹೋಗೋದು ಮರಳಿ ಮಣ್ಣಿಗೆ
ಹೌದೌದು ಹೌದೌದು ಹೌದು.
ನಾಡ ಇದ್ದರು ಅವಾಗ ಅದು ಮಣ್ಣಿಗವೆ.
ಅಷ್ಟೇ.
ಆರ ಶಾಸಿತ್ತವ, ಆರು ಶಾಸಿತ್ತಿಲ್ಲ.
ಹಾಂ ಏ ಹಾಂ, ಯಾರು ಶಾಶ್ವತ ಅಲ್ಲ.
ಹ್ಮ್
ಇವ್ರು ಕನ್ನಡ ಮಾತಾಡೋದು ಸ್ವಲ್ಪ ತಮಿಳ್ ಸ್ಲ್ಯಾಂಗ್ ಐತೆ.
ಹಾಂ, ಮತ್ತು ಸುಮಾರು ಹಂಗೇನೆ ನಮ್ಮ ತೆಲುಗು ಮಿಕ್ಸ್ ಆಗಿರ್ತದೆ, ಎರಡು ಮಿಕ್ಸು.
ಹಾಂ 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 ಅಲ್ಲ, ಇವ್ರು ಕನ್ನಡ ಮಾತಾಡ್ತಾರೆ ಅಂತ ಗೊತ್ತಾಯ್ತು, ಆದರೆ ತಮಿಳ್ ಥರ ಆಯ್ತಲ್ಲ ಅಂತ ಅನ್ನಿಸ್ತು.
ಹಾಂ ಹಾಂ, ಅದೇ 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 ಮಿಕ್ಸಿಂಗ್.
ಯಾರು ಶಾಶ್ವತ ಅಲ್ಲ ಅಂತನ್ನಿ?
ಹಾಂ,
ಮತ್ತೆ ನಿಮಿಷ ಆಗಿದ್ದವ ನಾಲ್ಕು ಜನ ಬಾಳ್ತೀವಿ ಬದುಕ್ತೀವಿ.
ಹಾಂ, ಅಷ್ಟೇ.
ಆಚೆಗ ಮಾಯ,
ಒಂದು ಹತ್ತು
ಹಾಂ,
ಹಾ
ನಿಮಿಷ ತಗೊಳ್ಕೊಳ್ಳ,
ಅಷ್ಟು
ಆಚೆಗ ಮಾಯ ಆಗುವುದು.
ಇವರು ಮಾತಾಡ್ಬೋದು.
ಅಷ್ಟೇ ಜೀವನ ಅಂದರೆ ನಾಲ್ಕು ದಿನ ಮಾಯ ಆಗ್ಬಿಡ್ತೀವಿ.
ಹ್ಮ್ ಮತ್ತೆ ಹಾ ಅಲ್ಲಿ ಶಿವನ ಬರ್ದಿಯವನಲ್ಲ ನೆಂಬೆಲೆ ಆ ಬರಮಾಗಿ ತೊಡದ ತಂದರೆ ಇಲ್ಲೇ ಅಯನ್ನು ನಾಲ್ಕು ದಿನ ಇರುವಂತಾಗ ಇದ್ದ.
ಹಾಂ, ಹೌದು. ಹಾಂ, ಹೌದು
ಮತ್ತೆನ್ನ
ಹೌದು ಹೌದು, ಕರೆಕ್ಟು. ನೀವು ಇಷ್ಟು ಚಿಕ್ಕ ಗುಡಿಸ್, ಇಷ್ಟು ಚಿಕ್ಕ ಹಳ್ಳಿ ಕಾಡೊಳಗಿತ್ಕೊಂಡು ಎಂಥ ಮೆಸೇಜ್ ಹೇಳ್ತೀರಿ ನೋಡಿ ಜನಕ್ಕೆ.
ಹಾ ಹಾ ಹ್ಞೂ
ಹಾಂ, ಅದು ಅರ್ಥ ಆಗಲ್ಲ ಕನ್ನಡ ಅವ್ರಿಗೆ, ಕೇಳೋರ್ಗೆ. ನಿಧಾನಕ್ಕೆ ಅರ್ಥ ಮಾಡ್ಕೋಬೇಕು ನಿಮ್ಮ ಭಾಷೆ. ಸ್ಪ ಸಿಕ್ಕಾಪಟ್ಟೆ ಸ್ಪೀಡ್ ಇದು.
ಹ್ಞೂ
ನಿಮ್ಮ ಹೆಸರು
ರಂಗಮ್ಮ.
ಏನು ಸೊಪ್ಪು ಅಮ್ಮ?
ಇದು ಇದರ ಸೊಪ್ಪು, ಸಿಲುಕಿರೆ ಸೊಪ್ಪು, ಕೀರೆ ಸೊಪ್ಪು, ಕೀರೆ ಸೊಪ್ಪು.
ಹಾಂ, ಕೀ ಕೀರೆ ಸೊಪ್ಪು. ಇದೆಲ್ಲ ನೀವೇ ಬೆಳೆದಿದ್ದಾ?
ಇಲ್ಲೇ ನಾಡೊಳಗೆ ತಂದ, ನಾಡಿನಲ್ಲಿ.
ಓ, ನಾಡಲ್ಲಿ ತಂದಿದ್ದಾ? ಓಕೆ. ನಾಡು ಅಂದರೆ ನಿಮಗೆ ಬಿಳಿಗಿರಿ ರಂಗನ ಬೆಟ್ಟ.
ಇಲ್ಲಿ ಇಲ್ಲಿ ಕೆಳಗೆ ಅಮೃತ ಭೂಮಿ.
ಇಲ್ಲ ಇಲ್ಲ ಸರ್, ಕೆಳಗಡೆಗೆ ಕೆಳಗಡೆಗೆ ಇದು ನೆಲ್ಲೂರು, ನಾಗೋಳಿ ಹಳ್ಳಿಗಳೈತೆ, ಸಿಟಿಗಳು.
ಇಲ್ಲಿ ಅಮೃತ ಭೂಮಿ ನಗದಾಯ
ಹಾಂ ಹಾಂ ಹಾಂ
ಅಲ್ಲೇ ಹೋಗಿ ತಗೊಬಂದಿದ್ದು.
ಅಲ್ಲಿ ತಂದಿರೋದು.
ಓಕೆ.
ಹ್ಞೂ.
ಇಲ್ಲಿ ನೀವು ಎಷ್ಟು ವರ್ಷದಿಂದ ವಾಸ ಇದ್ದೀರಮ್ಮ ಈ ಪೋಡಲ್ಲಿ?
ಓ, ನಾವು ಹುಟ್ಟಿದಾಗ ಅಂದ ಇದ್ದು ಬದ್ದೀವಿ.
ಇದೇ ಪೋಡು.
ಹಾಂ,
ಓ, ಇದು ಬಿಟ್ರೆ ನಿಮಗೆ ಯಾವ ಯಾವ ಊರು ಗೊತ್ತು?
ಏ ಊರು ಊತುಡೆ ಇದೇ ಊರು.
ಯಾವ ಯಾವ ಊರು ಗೊತ್ತಿಲ್ವಾ?
ಹ್ಞೂ ನಾವೇ ಊರಿಗೂ ಸುತ್ತದಿಲ್ಲ, ನಾವು ಇಲ್ಲಿಯೇ ಇರೋದು ಒಂದೇ ಜಾಗ.
ವಾ, ಯಾ ಏನು ಹಿಂಗನ್ಬಿಟ್ರಿ ನನಗೆ, ಎಲ್ಲ ಊರು ಸುತ್ತುತ್ತೀಯ, ನಾನು ಇಲ್ಲೇ ಇರ್ತೀನಿ ಒಂದೇ ಜಾಗದಲ್ಲಿ ಅಂತ.
ಇಲ್ಲಿ ಸ್ವಾಮಿ ನಾವು ಹೋಗೋ ಹತ್ರಗೂ ಸುತ್ತೋದಿಲ್ಲ, ನಾವು ಇದೇ ಜಾಗದಲ್ಲಿ ಇದ್ದು ಬದ್ದು ಇದ್ದು ಸಾಯ್ದು ನಾವು.
ಹಾಂ, ಓಕೆ. ಒಂಥರ ಗಿಡ ಮರದ ಥರ ಅಲ್ಲೇ ಬೆಳೆಯೋದು, ಅಲ್ಲೇ ಹೂ ಕೊಡೋದು, ಅಲ್ಲೇ ಇದಾಗೋದು.
ಹ್ಞೂ ಹ್ಞೂ
ಚೆನ್ನಾಗಿದೆ ನಿಮ್ಮ ಜೀವನ.
ಹ್ಞೂ
ತುಂಬ ಜನಕ್ಕೆ ಈ ಜೀವನ ಸಿಗಲ್ಲ, ಅದು ಇಂಥ ಪ್ರಕೃತಿಲಿ. ಸರಿ ಅಮ್ಮ, ಬರಲಾ?
ಹ್ಞೂ ಊಟ ಇತ್ತು, ಏನು ಮಾಡ್ತೀವಿ.
ಊಟ? ಹಾಂ, ನಿಮ್ಮ ಮನೆ ಯಾವುದು ಇದಾ?
ಇದಾವೆ, ಇದು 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 ಇದುವೆ.
ಇದು ಎರಡುವೆ.
ಹ್ಞೂ
ಒಳಗಡೆ ಹೋಗಿರಲ್ಲ ಒಂದು ಸ್ವಲ್ಪ?
ಹೋದ್ರಾ? ಹೋಗಿ,
ಅಲ್ಲ, ನಿಮ್ಗೇನಾದ್ರು
ಅದೆಲ್ಲ ಬೇಜಾರು, ಹೋಗಿ ನೋಡಿ.
ಏನು ಬೇಜಾರಿಲ್ವಾ?
ಅದು ಅದಾವೆ ಹತ್ತದ ಅದಾವೆ ಅನಾಗುತ್ತದೆ.
ಹಾಂ, ಸೋಲಾರಾ?
ಹಾಂ,
ಬಾಳೆ ಅದು.
ಕಲ್ಲು ಬಾಳೆ.
ಕಲ್ಲು ಬಾಳೆ.
ಓಕೆ.
ಜಾಸ್ತಿ ಕಲ್ಲಡಿನೇ ಬರೋದು ಜಾಸ್ತಿ.
ಹಾಂ ಹಾಂ ಹೈಟ್ ಹೋಗುತ್ತಾ?
ಹಾಂ, ಭಾಳ ಎತ್ತರ ಐತೆ ಅದು.
ಕಲ್ಲು ಬಾಳೆ. ಅದಾದ ನಂತರ ಜೇನು ಪೆಟ್ಟಿಗೆಲಿದೆ.
ಜೇನು ಪೆಟ್ಟಿ ಕೆಳಗಡೆ ಇದೆ.
ಹಾಂ ಹಾಂ
ಜೇನು ಚಕ್ಕೆ ಅಲ್ಲಿ ಅಲ್ಲಿ ಕೆಳಗಡೆ.
ಕೆಳಗಡೆ ಇದೆ, ಕೆಳಗಡೆ.
ಇಲ್ಲಿ ಅವಕ್ಕೆ ಫುಡ್ಡು ತೊಂದರೆ ಇಲ್ಲ, ಪರಾಗಸ್ಪರ್ಶಕ್ಕೆ ಅದು ತೊಂದರೆ ಇಲ್ಲ.
ಹಾಂ, ಹೌದೌದು ಹೌದೌದು. ಅವುಗಳು ಎಲ್ಲ ದೇವರ ಸ್ವಂತಗಳು. ನಾವು ದೇವರ ಮೇಲೆ ನಂಬಿಕೆ ಜಾಸ್ತಿ ಇರ್ತದೆ, ಅಷ್ಟೇ ಭಕ್ತಿನೂ ಇರ್ತೀವಿ. ಅದರಿಂದ ನಮಗೆ ಹಾವು ಕಾಣಲ್ಲ, ಬೇರೆ ಥರದ ಪ್ರಾಣಿಗಳನ್ನು ಅಟ್ಯಾಕ್ ಆಗಲ್ಲ, ಆನೆನೂ ಸ್ವಲ್ಪ ಕಾಣಲ್ಲ. ಅಲ್ಲಿ ಪಕ್ಕದಲ್ಲಿ ಇದ್ದರೂ ಕೂಡ ನಮಗೆ ಕಾಣಕ್ಕೆ ಹೋಗಲ್ಲ ಅದು.
ಈಗ ಹಾವು ಆನೆ ಬಿಟ್ಟರೆ ಇನ್ಯಾವ ಪ್ರಾಣಿ ಬರುತ್ತೆ ಇಲ್ಲಿ?
ವಾಹನ ಹುಲಿಗಳು ಇರುತ್ತೆ, ಕಿರುಬದ್ರು ಇರುತ್ತೆ, ಅವೆಲ್ಲ ವಿಷ ದೇವರ ಸೊತ್ತುಗಳವೆಲ್ಲ, ಅವೆಲ್ಲ ದೇವರ ಸೊತ್ತುಗಳು.
ಹಾಂ ಓಕೆ, ಅವೇನು ನಿಮಗೆ ಮಾಡಲ್ಲ ಅಂತ?
ನಮಗೇನು ಮಾಡಿಲ್ಲ.
ಹಾಂ ಹಾಂ
ಒಟ್ಟಿನಲ್ಲಿ ನಾವು ಶಿವನನ್ನು ಜ್ಞಾನ ಮಾಡ್ಕೊಂಡು ಹೋದರೆ ಕೂಡ ನಮ್ಮ ಕಣ್ಣಿಗೂ ಸಿಕ್ಕಲ್ಲ ಅದು, ಸಿಕ್ಕಲ್ಲ.
ಓಕೆ. ಹ್ಞೂ ಹ್ಞೂ ಇಲ್ಲ ಅಂದರೆ ಈ ರೀತಿ ಕಾಡಲ್ಲಿ ಬದುಕೋಕ್ಕಾಗಲ್ಲ.
ಬದುಕಕ್ಕಾಗಲ್ಲ, ಕಷ್ಟನೇ.
ಯಾವುದೋ ಒಂದು ಶಕ್ತಿ ಕಾಪಾಡ್ತಿದೆ ಅನ್ನೋ ಒಂದು
ಶಕ್ತಿ ಅದೇ ದೇವರ ಶಕ್ತಿನೇ ನಮಗೆ.
ಹಾಂ ಹಾಂ ನಂಬಿಕೆ.
ದೇವರ ಶಕ್ತಿ, ನಂಬಿಕೆ, ನಂಬಿಕೆ ಇದೆ.
ಹಾಂ ಹಾಂ ಕಾಡಲ್ಲಿದ್ದೀರಾ, ನಿಮಗೆಲ್ಲ ಹೆಂಗೆ ಸರ್ಕಾರದಿಂದ ಪ್ರತಿಯೊಂದು ಸೌಲಭ್ಯ ಸಿಗ್ತಾ ಇದೆಯಾ?
ಹೌದು,
ಮತ್ತು ನಿಮಗೆ voter I D, Aadhaar card, PAN card ಇವೆಲ್ಲ ಇದೆಯಾ?
ಎಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ
ಎಲ್ಲ ನಮ್ಮ ಕೈಯಿಂದ ನಾವು ಮಾಡ್ಸಿ ಮಾಡ್ಸಿ ಮಾಡಿರೋದು.
ಎಲ್ಲ ಸವಲತ್ತು
ಹಾಂ ಹಾಂ
ಮತ್ತೇನೇನ ಎಲ್ಲವೇ ಆಧಾರ್ ಕಾರ್ಡು, ಓಟಿನ ಕಾರ್ಡು, ಪಾನು ಕಾರ್ಡು.
ಈಗ ಓಟ್ ಹಾಕ್ತೀರಲ್ವ ನೀವು?
ಹಾಂ,
ಓಟ್ ಹಾಕ್ತೀವಿ,
ಹಾಂ ಹಾಂ ಪ್ರತಿಯೊಂದು ಸೌಲಭ್ಯಗಳು ಸಿಗ್ತವೆ.
ಓಟ್ ಹಾಕುತ್ತೀನಿ.
ಸಿಗ್ತದೆ ಸಿಗ್ತದೆ.
ಹಾಂ ಹಾಂ
ಏನೇನು ಸಿಕ್ಕಿದವು,
ಎಲ್ಲ ಕೆಲವೊಂದು ಸಿಕ್ಕುತ್ತೆ, ಕೆಲವೊಂದು ಈಗ ಈ ಸಾರಿ ಇಲ್ಲದರೆ
ಏನೇನು ಪರಿಹಾರ ಕೊಟ್ಟವರೆ, ಅಕ್ಕಿ ಕೊಟ್ಟವರೆ
ಹಾಂ, ಅದು ಅದನ್ನೇ ಅದನ್ನೇ ಸೌಲಭ್ಯ
ಹಾಂ ಅದೇ ಸವಲತ್ತು, ಇನ್ನೇನೋ ಸವಲತ್ತು.
ಅಲ್ಲ, ಈಗ ಅವೆಲ್ಲ ನಾಡಿಗೂ ಸಿಗ್ತವೆ.
ನೋಡಿ.
ಹಾಂ, ಎಲ್ಲರೂ ಸಿಗುತ್ತೆ.
ನಾಡು ಬಿಟ್ಟು ಕಾಡಿಗೆ ಏನಾದ್ರು ಎಕ್ಸ್ಟ್ರಾ ಸ್ಪೆಷಲ್ ಆಗಿ?
ಸರಿ, ಎಲ್ಲ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಕರೆಂಟು ಇದು ಸ್ವಲ್ಪ ಟೈಗರ್ ಪ್ರಾಜೆಕ್ಟ್ ಇಲ್ಲಿ ಕೊಡೋಕ್ಕಾಗಲ್ಲ. ಒಟ್ಟಿನಲ್ಲಿ ಮುಂದೆ ಏನಾದರೂ ಆಗುತ್ತೆ ಹೇಳೋಕ್ಕೂ ಆಗಲ್ಲ, ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಈಗ ಸೋಲಾರ್ಗಳು ಕೊಟ್ಟಿರ್ತಾರೆ, ಮನೆ ತಪ್ಪದೆಲ್ಲ ಸೋಲಾರ್ ಕೊಟ್ಟಿರ್ತಾರೆ,
ಹ್ಞೂ ಹ್ಞೂ
ಕೊಟ್ಟಿಯವರೆ.
ಇರುತ್ತಾ?
ಸೋಲಾರ್ ಕೊಟ್ಟಿರ್ತಾರೆ. ಅವರ ಸ್ವಂತ ಅವರ ಸರ್ಕಾರದಿಂದಲೇ ಎಲ್ಲರ ಮನೆಗೂ ಲೈಟನ್ನು ಹಾಕಿ ಕೊಟ್ಟಿದ್ದಾರೆ.
ಹ್ಮ್,
ಹ್ಞೂ ಹ್ಞೂ
ಪ್ರತಿಯೊಂದು ಮನೆಗೂ ಲೈಟ್ ಹಾಕಿ ಕೊಟ್ಟಿದ್ದಾರೆ.
ಓಕೆ,
ಹಾಂ, ಇದು ಸೋಲಾರ್ ಇದರಲ್ಲಿ
ಅದು
ಹೌದೌದು, ಸೋಲಾರ್ ಪವರ್.
ಹ್ಞೂ
ಸೋಲಾರವು ಕೊಟ್ಟಿಯವರೆ ಸರ್ಕಾರದವರೇ.
ಅಲ್ಲ, ಈಗ ಇಲ್ಲಿ ಸೋಲಾರ್ ಪ್ಯಾನಲ್ಗಳು ಇದೆಯಲ್ವಾ, ಇದರಿಂದ ಏನು ಶಕ್ತಿ ಬಿದ್ದ ಅದರಿಂದ ಪವ ಮನೆ ಬಳಕೆಗಾಗುತ್ತೆ.
ಹಾಂ, ವಿದ್ಯುತ್ ಆಗುತ್ತೆ, ಒಳಗಡೆ ಮನೆ ಬಳಕೆಗೆ ಆಗುತ್ತೆ, ಆಗುತ್ತೆ.
ಅಲ್ಲಿ ದೊಡ್ಡ ಸೋಲಾರ್ ಪ್ಯಾನಲ್ ಇದೆಯಲ್ಲ ಒಂದು.
ಅದು
ಅದೆಲ್ಲರಿಗೂ ಆಗುತ್ತೆ ಅದು.
ಓಕೆ.
ನೈ ಅದು ನೈಟು ಹಾಕ್ತಾರೆ.
ಎಲ್ಲರ ಮನೆ ತಪ್ಪದೇ ಹಾಕಿದ್ದಾರೆ ಅದು.
ಹಾಂ ಹಾಂ
ಅದು ಅಲ್ಲಿಂದವೇ, ಅದು ಅಲ್ಲಿಂದವೇ ಕಲೆಕ್ಷನ್ ಆಗಿ ಮನೆಗೆ ಬರೋದು.
ನೈಟ್ ಆರು ಗಂಟೆಗೆ ಸರ್, ಆರು ಗಂಟೆಯಿಂದ ಬೆಳಿಗ್ಗೆ ತನಕ
ಹಾಂ ಹಾಂ
ಬೆಳೆ ತನಕನೂ ಕರೆಂಟ್ ಏನು ತೊಂದರೆ ಇಲ್ಲ,
ಓಕೆ.
ಅಲ್ಲಿಂದಲೇ ಇದೆಲ್ಲ ಫಿಟ್ ಮಾಡೋದು.
ಎಲ್ಲ ಫಿಟ್ ಮಾಡಿರ್ತಾರೆ.
ಅಂದರೆ ನಿಮಗೆ ಬೆಳಗ್ಗೆಯಿಂದ ಆರು ಗಂಟೆ ತನಕ ಕರೆಂಟ್ ಇಲ್ಲ ಇಲ್ಲಿ?
ನಮ್ಮದೆಲ್ಲ ಇರಲ್ಲ. ಸಾಯಂಕಾಲ ಬೆಳೆ ಬೆಳೆ
ಬೇಕಂದ್ರೆ ಇಲ್ಲಿ ನಮ್ಮದು ಇಲ್ಲಿ ಸ್ವಂತ ಅದಲ್ಲ ಸರ್, ಇದರಲ್ಲಿ ನಾವು ಹಾಕೋಬೋದು.
ಹ್ಞೂ ಹ್ಞೂ
ಹ್ಮ್, ಸ್ವಂತ ಕೊಟ್ಟಿಯವರೆಲ್ಲ ಅದಲ್ಲಿ
ಹಾಂ, ಇಲ್ಲಿ ಸ್ವಂತ ಇದೆ ಸೋಲು.
ಅದೇ ಈ ಪ್ಯಾನಲ್ಸಿಂದ ನಿಮಗೆ ಕರೆಂಟ್ ಬೇಕು
ಅಡುಗೆ ಮಾಡೋದು.
ಹಾಂ,
ಅಂದರೆ ಹಾಕೋಬೋದು.
ಹಾಂ, ಹಾಕೋಬೋದು.
ತಗೊಂಡಾಗ ಅದು ಮಾಡ್ಬೋದು.
ಆರು ಗಂಟೆ ತನಕ ಮೇಂಟೈನ್ ಮಾಡ್ಬೋದು ಅದರಲ್ಲಿ. ಆಮೇಲೆ ಬೇಕಾದ್ರೆ ಅಲ್ಲಿಂದ ಬರುತ್ತೆ.
ಅದು ಅದು ಅದಾಕ್ತಾರೆ.
ಅದು ಆಮೇಲೆ ಬೆಳಗಾನು ಇದು ಮಾಡ್ತಾರೆ.
ಓಕೆ ಓಕೆ.
ಬಲಿಬೇಕು ಒಟ್ಟಿನಲ್ಲಿ.
ಹಾಂ,
ಅದನ್ನು ಬೇರೆ ಕೆಳಗಡೆ ಬೇರೆ ಇದೆ, ಅದನ್ನು ತೆಗೋಬೇಕು. ಇಲ್ಲಿ ಇದು ಅಂಬು, ಇದು ಅಂಬು,
ಹ್ಞೂ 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 ಓಕೆ, ಇಲ್ಲಿದೆ.
ಇದು ಅಂಬು. ಅದನ್ನು ಒಳಗಡೆ ಗೆಣಸು ಇರುತ್ತೆ ಒಳಗಡೆ, ಅದನ್ನು ತಗೊಳ್ತೀವಿ.
ಹ್ಞೂ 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 ನಮ್ಗೆ ಈ ರೀತಿ ಕಾಂಪೌಂಡ್ ನೋಡಿದ್ರೇ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಕಲ್ಲಲ್ಲಿ ಮಾಡ್ಕೊಂಡಿರೋ ಕಾಂಪೌಂಡು, ಪೋಡ್ಗಳೆಲ್ಲ ಈ ಥರ ಇರ್ತವೆ.
ಹಾಂ ನೋಡು, ಹಾಂ ಇದೇ ಪೌಡರ್ ಅನ್ನೋದು.
ಹಾಂ, ಹೌದು ಹೌದು.
ಹ್ಞೂ
ಇದು ನೇಮೆ ಅಂಬು,
ಹಾಂ ಹಾಂ
ನಾವು ತೋರಿಸಿದವಲ್ಲ ನೇಮೆ ಅಂಬು.
ಓಕೆ.
ಇದು ಗೆಣಸು. ಈಗ ಶಿ ಸಂಕ್ರಾಂತಿ ಆದ ಮೇಲೆ ತಗೋಬೋದು.
ಹಾಂ ಓಕೆ. ಅಲ್ಲ, ಇದ್ಯಾವ ಮರ ಇದು ಅಂತ?
ಇದು ಪಾರಿವಾಳ,
ಅದು ಪಾರಿವಾಳ ಅಂತ ಅದು.
ಹಾಂ, ಪಾಣ್ವಾಳ,
ಪಾರಿವಾಳ.
ಪಾರಿವಾಳ.
ಪಾರ್ವಾಳ, ಪಾಣ್ವಾಳ ಅಂತಾರೆ.
ಹಾಂ, ಇಲ್ಲ ಇಲ್ಲ,
ಓ ಹಂಗೆ ತಿರಾಗೂ ಹೇಳ್ಬೋದು. ನಾವು ಈ ಥರ ನಾವು ಈ ಥರ ಹೇಳ್ತೀವಿ.
ಗೊಬ್ಬರಕ್ಕೇನು ಲೆಕ್ಕನೇ ಇಲ್ಲ ಇಲ್ಲಿ.
ಹಾಂ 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 ಅದಕ್ಕೆ ಮೇಲೆಗಡೆ ಬೀಳುತ್ತೆ, ಕೆಳಗಡೆ
ಹೌದು.
ಎಲ್ಲ ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗುತ್ತೆ.
ಏನು ಗೌಡ್ರೆ, ಕಾಡ್ ನೋಡ್ ಕಲಿಬೇಕು, ಕಾಡ್ ನೋಡ್ ಕಲಿಬೇಕು ಅಂತ ಸುಮಾರು ಜನ ಅಂತಾರೆ ವಿಡಿಯೋಗಳಲ್ಲಿ.
ಹಾಂ ಹಾಂ
ಈಗ ನಾನು ತೋರಿಸ್ತಾ ಇದ್ದೀನಿ ಕಾಡ್ ನೋಡ್ ಕಲೀರಪ್ಪ ಅಂತ.
ಹಾಂ ಹಾಂ ಹಾಂ
ಆದರೂ ಇಲ್ಲಿ ಕಮರ್ಷಿಯಲ್ ಕ್ರಾಪ್ ಇದೆ.
ಹೌದು
ಇಲ್ಲೊಂದು ನೋಡಿ, ಇಲ್ಲೊಂದು ಕೋಳಿ ಮನೆ.
ಹೌದು, ಅದನ್ನು ಕೋಳಿ
ಅಯ್ಯ, ಮೊಟ್ಟೆ ಐಕೈತೆ.
ಮೊಟ್ಟೆಕ್ಕಿದೆ
ಬೇಕಾ ಗೌಡ್ರೆ?
ಹೇಳಿ.
ಮೊಟ್ಟೆ ಬೇಕಾ?
ಅಮ್ಮ ಕೂತಿದಾರಲ್ಲ ಇಲ್ಲಿ.
ಓ ಕೂತವ್ರಾ, ಸಾರಿ, ನಿಮಗೂ ನೋಡಲಿಲ್ಲ. ನೋಡಿದಿದ್ರೆ ಗ್ಯಾರಂಟಿ ಹಿಂಗೆ ಅಂತಿರಲ್ಲ. ಚೆನ್ನಾಗಿದ್ದೀರಾ?
ಏನ ಹೀಗಿರ್ತದೆ ಮಾಡೋಣ ಸ್ವಾಮಿ.
ಊಟ ಮಾಡಿದ್ರಾ? ಹಾಂ, ಏನು ಏನು ಬೆಳೀತಾ ಇದ್ದೀರಾ ನೀವು ಇಲ್ಲಿ ಮುಂದೆ?
ಹಿಂದೆ ಮುಂದೆ ಎಲ್ಲ ಜೋಳ ಬೆಳೀತಿದ್ದೋ, ರಾಗಿ ಬೆಳೀತಿದ್ದೆವು.
ಹಾಂ,
ಈಗ ಕಾಫಿ ಗಿಡ ಹಾಕೀವಿ.
ಕಾಫಿ ಗಿಡ ಎಷ್ಟು ಹಾಕಿದ್ದೀರಿ?
ಹ್ಞೂ
ಎಷ್ಟು ಎಕರೆ ಆಯ್ತು ನಿಮ್ಮದು?
ಒಂದು ಅರ್ಧ ಎಕರೆ
ಅರ್ಧ ಎಕರೆ
ಕಾಫಿ ಎಸ್ಟೇಟಿಗೆ ಹೋಗ್ತಾರೆ ತೋಟ.
ಕಾಫಿ. ಹಾಂ ಹಾಂ, ಕಾಫಿ ತೋಟ ಕೆಲ್ಸಕ್ಕೆ ಹೋಗ್ತಾರಾ?
ಹಾಂ,
ಓಕೆ.
ಅಷ್ಟೇ, ಇನ್ನೇನು ಇಲ್ಲ.
ಹಾಂ ಹಾಂ. ನಿಮ್ಗೆ ಹೆಂಗಮ್ಮ ಇಲ್ಲಿ ಎಷ್ಟು ವರ್ಷದಿಂದ ಇರೋದು ನೀವು ಇಲ್ಲಿ?
ಓ, ಈಗ ಸುಮಾರು ವರ್ಷ ಆಯಿತು, ಒಂದು ಐದಾರು ಎಂಟು ವರ್ಷ ಆಯಿತು.
ಸುಮಾರು ವರ್ಷ. ಹಾಂ ಹಾಂ. ಮೊದಲೆಲ್ಲಿದ್ರಿ?
ಮೊದಲು ಅಲ್ಲಿ ಕಾ ತೋಟದಲ್ಲಿದ್ದೆವು.
ತೋಟದಲ್ಲಿ.
ಹ್ಞೂ
ಒಟ್ಟಿನಲ್ಲಿ ಇಲ್ಲೇ ಸುತ್ತಮುತ್ತ ಕಾಡಲ್ಲೇ, ಎಲ್ಲೂ ಹೋಗಿಲ್ಲ ನೀವು ಬೇರೆ ಕಡೆ?
ಹಾಂ, ಇಲ್ಲ ಇಲ್ಲ ಇಲ್ಲ
ಬೆಂಗಳೂರು ಬಿಳಿಗಿರಿ ರಂಗನ ಬೆಟ್ಟ ಗೊತ್ತಾ?
ಇಲ್ಲ.
ಬಿಳಿಗಿರಿ ರಂಗನ ಬೆಟ್ಟ
ಆ ಬಿಳಿ ರಂಗನ ಬೆಟ್ಟ ಅಲ್ಲಿ ತಾನೆ.
ಹಾಂ, ಅದು ಗೊತ್ತಿಲ್ವಾ?
ಹ್ಞೂ, ಅದು ಗೊತ್ತು. ದೇ ತೇರು ಹರಿತದಲ್ಲ, ಅಲ್ಲಿಗೆಲ್ಲ ಹೋಗಿಲ್ಲ.
ಹಾಂ, ಮಹದೇಶ್ವರನ ಬೆಟ್ಟ ಅಲ್ಲಿಗೆಲ್ಲ ಹೋಗಿಲ್ವಾ ನೀವು? ಅಯ್ಯಯ್ಯೋ, ಬರೀ ಬಿಳಿಗಿರಿ ರಂಗನ ಬೆಟ್ಟ ಇಲ್ಲ ಇಷ್ಟ ಮಾತ್ರ ನಿಮಗೆ ಗೊತ್ತಿರೋದು, ಇದು ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ.
ಇಲ್ಲ, ಹೋಗಲ್ಲ. ಹ್ಞೂ, ಇಲ್ಲ.
ಈಗ ಕಾಫಿ ಹಾಕಿದಿರಿ,
ಹಾಂ
ಕಾಫಿ ಕೊಯ್ಲು ಬಂದು ಬರುತ್ತೆ, ಅದರಿಂದ ಏನು ದುಡ್ಡು ಸಿಗುತ್ತೆ ಅಷ್ಟೇ ಜೀವನ, ಅದು ಬಿಟ್ಟರೆ ಏನಿಲ್ಲ ಅಲ್ಲ?
ಹ್ಞೂ, ಹೌದು ಸ್ವಾಮಿ, ಇನ್ನೇನು ಇಲ್ಲ.
ಹಾಂ ಹಾಂ, ಸಾಕಲ್ವಾ ನಿಮಗೆ?
ಹ್ಞೂ, ಇನ್ನೇನು ಆದಷ್ಟು
ಸಾಕಾ ನಿಮಗೆ?
ಇನ್ನೇನು ಔಷಧಿ ಪಸಿ ಸಿಕ್ಕುತ್ತದೆ, ಅದರಲ್ಲಿ ಜೀವನ ಕಳ್ಕೊಂಡು ಹೋಗೋದು.
ಹಾಂ ಹ್ಞೂ ಹ್ಞೂ ಹ್ಞೂ. ಅಲ್ಲ, ಇನ್ನೂ ಜಾಸ್ತಿ ದುಡ್ಡು ಮಾಡಿ ಮನೆ ಕಟ್ಟಬೇಕು ಇವೆಲ್ಲ ಇಲ್ವಾ ನಿಮ್ಗೆ?
ಮನೆ ಕಟ್ಟಾಗೆ ಬೇರೆಯವರು ಕಟ್ಟಿದರೆ ಕಟ್ತಾರೆ ಸ್ವಾಮಿ, ಸರ್ಕಾರದವರು.
ಹಾಂ ಹಾಂ ಹಾಂ, ಓಕೆ.
ಅದರಲ್ಲಿ ಜೀವನ ಮಾಡ್ಕೊಂಡು ಹೋಗೋದು.
ತುಂಬ ಕಡಿಮೆ ಆಸೆಗಳಿರೋದು.
ಹ್ಞೂ,
ಹಾಂ ಹಾಂ, ಓಕೆ.
ಈಗ ಆಸ್ಪತ್ರೆ ಗೀಸ್ಪತ್ರೆ ಅಂತ ಬಂದರೆ ಏನು ಕೊಟ್ರೆ, ಈಗ ಕಾಯಿಲೆ ಗೀಲೆ ಬಿದ್ದರೆ ಈ ಥರ ಕಾಡಲ್ಲಿ
ನೂರೆಂಟು ಇರ್ತದೆ ಸ, ಅವರು ಹೆಲ್ಪ್ ಮಾಡ್ತಾರೆ.
ಯಾರ
ನೂರೆಂಟು ಇದು ಆಂಬುಲೆನ್ಸ್ ಇರ್ತದಲ್ಲ ಗುರುಗಳೇ, ಆಮೇಲೆ ಕೇಂದ್ರದಿಂದ ಬಂದು ಕರ್ಕೊಂಡು ಹೋಗ್ತಾರೆ.
ಹಾಂ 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 ಕರ್ಕೊಂಡು ಹೋಗ್ತಾರೆ. ರಾತ್ರಿ ರಾತ್ರಿ ಕಾಯಿಲೆ ಬಿದ್ದರು ಅಂದರೆ ಬರ್ತಾರಾ?
ಫೋನ್ ಮಾಡಿ ಫೋನ್ ಮಾಡಿದ್ರೆ ಚಕ್ಕನೆ ಬಂದಿರ್ತಾರೆ ಅವರು, ಬರ್ತಾರೆ ಬರ್ತಾರೆ ಬರ್ತಾರೆ, ಅದಕ್ಕೇನು ತೊಂದರೆ ಇಲ್ಲ.
ಹಾಂ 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 ಓಕೆ. ಅಂದರೆ ಇಲ್ಲಿ ಕಾಡು ಜನ ಆದಷ್ಟು ಕಾಯಿಲೆ ಬೀಳೋದು ಕಡಿಮೆ.
ಹಾಂ, ಕಮ್ಮಿ ಆದರೂ ಕೂಡ ಯಾವುದು ಎಮರ್ಜೆನ್ಸಿ ಇದ್ದರೆ ಪಕ್ಕ ಹೆಲ್ಪ್ ಮಾಡ್ತಾರೆ.
ಹಾಂ ಹ್ಞೂ ಓಕೆ.
ಅದೇ ಗಳಿಗೆ ಅದು ಮೈಸೂರು, ಬೆಂಗಳೂರು ಅಥವಾ ನಗರ.
ಎಲ್ಲ ಬಂದು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತಲೇ ಗೊತ್ತಾಯ್ತಿಲ್ಲ.
ನಮಗೇನೇ ಮರ್ತೋಗ್ಬಿಟ್ಟಿದ್ದೆ.
ನಾನು ಬೆಂಗಳೂರಿಗೆ ಬಂದಿದ್ದೀನಾ, ಎಲ್ಲಿ ಚಾಮರಾಜನಗರಕ್ಕೆ ಬಂದಿದ್ದೀನಾ, ಯಾವ್ದಾದ್ರು ಬೇರೆ ಸ್ಟೇಟ್ಗೆ ಹೋಗ್ಬಿಟ್ಟಿದ್ದೀನ ಅನ್ನಿಸ್ತೈತೆ.
ಹಾಗೆ ಹೌದೌದೌದು, ವಾತಾವರಣ ಎಕ್ಸ್ಚೇಂಜ್ ಆಗಿದೆ.
ಹಾಂ ವಾ
ಇವಾಗ ಇಲ್ಲಿಗೆ ಲಾಸ್ಟ್ ಆಗಿದೆ.
ಹಾಂ ಹಾಂ
ಇನ್ನು ಬೇಕೆಂದರೆ ಇನ್ನು ಬೇರೆ ಹೋಗಿ ಕರ್ಕೊಂಡೋಗಲ್ಲ, ಹೋಗಿ ಕರ್ಕೊಂಡು ಹೋಗ್ತಾ ಇರ್ತೀವಿ ಇವಾಗ.
ಇದು ಲಾಸ್ಟ್ ಹಂಗಾದ್ರೆ ಇಲ್ಲಿ
ಇದು ಲಾಸ್ಟ್ ಮೇಲೆ ಇದು
ಯಾ ಇಲ್ಲಿಗೆ ಲಾಸ್ಟ್
ಇದು ಯಾವ ಊರು ಇದು?
ಇದು ಭೂತಣಿ ಫೋರ್ಡು, ಇದು ಇಲ್ಲಿ
ಹ್ಞೂ
ಭೂತಾಣಿ ಪೌಡ ಅಂತ ಇಲ್ಲಿಗೆ
ಲಾಸ್ಟ್ ಆಗಿದೆ.
ಓಕೆ
ಲಾಸ್ಟು ಮುಗೀತು.
ಇನ್ನು ಮುಂದೆ ಮುಂದಕ್ಕೆ ಹೋಗ್ಬೇಕಾದ್ರೆ ಮುಂದಕ್ಕೆ ಹೋಗೋಣ, ಇಲ್ಲಾಂದರೆ ಲಾಸ್ಟ್ ಮಾಡೋಣ ಅದನ್ನು.
ಓಕೆ.
ಹಾಂ
ನೀವು ತೋರಿಸ್ತಾ ಇದ್ರೆ ನಾನು ನೋಡ್ತಾನೆ ಇರಬೇಕಾಗತ್ತೆ.
ಹಂಗೆ.
ಎಲ್ಲ ಬೇರೆ ಬೇರೆ ಪ್ರಪಂಚದ ಥರನೇ ಕಾಣುತ್ತೆ ನನಗೆ.
ಹೌದೌದು
ಹೌದು ಹೌದು ಸರ್.
ಯಾಕಂದರೆ ನೀವಿಲ್ಲಿ ಹುಟ್ಟಿರೋದು ನಿಮ್ಮ ಒಂದು ಅದೃಷ್ಟ. ಕಾಡು ಕಾಡು ಅಂತಿದ್ರು, ಆ್ಯಕ್ಚುಲಿ ನೀವೆಲ್ಲ ಕಾಡಲ್ಲಿ ಬದುಕ್ತಾ ಇದ್ದೀರಾ, ಸರಳ ಜೀವನ.
ಹೌದೌದು, ಕಾಡಲ್ಲಿನೇ ಬದುಕೋದು, ಸರಳ ಜೀವನನೇ.
ಈಗ ನಾವು ತೋಟ ಮಾಡ್ಕೋತೀವಿ, ಒಂದಷ್ಟು ಜನ ತೋಟ ಮಾಡ್ಕೊಂತಾರೆ.
ಹ್ಞೂ
ಈ ಕಾಡಿನ ಸಿದ್ಧಾಂತ ಎಲ್ಲ ತಗೊಬರ್ತಾರೆ ಅಲ್ಲಿಗೆ.
ಹ್ಞೂ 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 ಹೌದು ಹೌದು.
ಕಾಡಲ್ಲಿ ಮರಗಳು ಹೆಂಗಿರ್ತವೆ, ಆ ಮನುಷ್ಯರು ಹೆಂಗಿರ್ತಾರೆ, ಸಹಜವಾಗಿರ್ಬೇಕು. ಅದನ್ನ ನೀವೆಲ್ಲ ಮಾಡ್ತಾ ಇದ್ದೀರಾ, ಅದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಲೇಟ್ ಮಾಡ್ಕೊಳ್ಳಿ ಅಂತ ಜೀವನಕ್ಕೆ.
ಹಾಂ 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 ಜೀವನ ಸ್ವಲ್ಪ ಒಬ್ಬರಿಂದ ಒಬ್ಬರು ಕಲ್ಕೋಬೇಕು.
ಹಾ,
ಕಲಿತು ನಾವು ನಾವೇ ನಮ್ಮ ತಯಾರು ಮಾಡಿ ನಮ್ಮ ಅದರಲ್ಲಿನೇ
ಹಾಂ
ಈಗ ನೋಡಿ ಇಲ್ಲಿ ಕಾಫಿ ಬೆಳೀತಾ ಇದ್ದಾರೆ. ಇಲ್ಲಿ ಕಾಫಿ ಬೆಳೀತಾರೆ ಅಂತ ಗೊತ್ತೇ ಇರಲಿಲ್ಲ.
ಹಾಂ ಮಾಡೋದು. ಹೌದು,
ಹೌದು ಸರ್.
ಬಿಳಿಗಿರಿ ರಂಗನ ಬೆಟ್ಟದ ಸುತ್ತಮುತ್ತ ಕಾಫಿ ಬೆಳೀತಾರೆ ಅಂತ ಗೊತ್ತಿಲ್ಲ.
ಹಾಂ,
ಯಾಕಂದ್ರೆ ಬರೀ ಚಿಕ್ಕಮಂಗ್ಳೂರು ಅಂತಾರೆ ಕಾಫಿ.
ಹಾಂ ಹೌದು ಹೌದು ಸರ್.
ಹೌದೌದು.
ಇಲ್ಲೂ ಬೆಳಿಬೋದು, ಮತ್ತೆ ಅದರಿಂದನೇ ಜೀವನ ಮಾಡ್ತಿರೋದು.
ಹ್ಞೂ
ಹಾಂ ಹೌದು ಸರ್.
ಹಾ
ಈಗ ನೀವು ನಂಗೆ ಕೆಲಸ ಮಾಡಿ, ಈಗ ಇಲ್ಲಿ ಏರಿಯಾದ ಕಾಫಿ, ಮೆಣಸು
ಕಾಪಿಂದಲೇ
ಹಾ ಹಾ
ಅಥವಾ ಹತ್ತಿ, ಅಂಜೂರ, ಆಮೇಲೆ ಬೇರೆ ಬೇರೆ ವಿಧಾನಗಳು, ಬೇರೆ ಬೇರೆ ಮರಗಳನ್ನ ಇದೇ ತ ಇದೇ ಥರದ ಒಂದು ಒಂದು ಐದು ಎಕರೆ, ಒಂದು ಹತ್ತು ಎಕರೆಗೆ ನೀವು ಬೆಳೆಯಿರಿ.
ಮತ್ತೆ ಇಲ್ಲೊಂದು ಹಾ ಹಾ
ಅದೇ ಥರ ಇದೇ ಬಿಳಿರಂಗನ ಬೆಟ್ಟ, ಇದೇ ಭೂತಣಿ ನಿಮ್ಮ ಹತ್ರನೂ ಬರುತ್ತೆ ಬರುತ್ತೆ ಬೆಳೆ ಬೆಳೆಯಲೇಬೇಕು, ಬರಲ್ಲ,
ಬರುತ್ತೆ, ಬೆಳೆದ್ರೆ ಬರುತ್ತೆ. ಬೆಳೆದೆ ಸುಮ್ಮನೆ ನಾನು ರಾಸಾಯನಿಕ ಹಾಕೊಂಡು ಕುತ್ಕೊಂಡ್ರೆ ಬರಲ್ಲ.
ಬರ ಇಲ್ಲ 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 ಬರಲ್ಲ ಸರ್.
ಆಗಲ್ಲ.
ನೀವೇನಾದ್ರು ರಾಸಾಯನಿಕ ಸ್ಪ್ರೇ ಮಾಡ್ತೀರಾ?
ಇದೆಲ್ಲ ಸಾವಯವ ಕೃಷಿದು ಕೃಷಿದು ಇಲ್ಲಿ ಉಪ್ಪು ಗೊಬ್ಬರ ಯಾವುದೂ ಹಾಕಿಲ್ಲ.
ಸಾವಯವ ಕೃಷಿ. ಹಾಂ ಹಾಂ ಓಕೆ.
ಅದಾಗಿ ತಾನಾಗಿ ನ್ಯಾಚುರಲ್ನಾಗಿ ಅದನ್ನೇ ಬೆಳೆದು ಅದನ್ನೇ ಗೊಬ್ಬರ ಬಿದ್ದು ಎಲೆ ಬಿದ್ದು ಗೊಬ್ಬರ ಆಗಿ ಇದೊಂದು ಫಲವತ್ತು ಕೊಟ್ಟಿದೆ ಇಲ್ಲಿ.
ಹಾಂ ಹಾಂ ಓಕೆ
ಇಲ್ಲಿ
ಓಕೆ.
ನೀರು.
ಓಹೋ, ಇದನ್ನ ತಗೊಂಡು ಸೋಸ್ಕೊಂಡು ಕುಡಿತಾರೆ.
ಹ್ಞೂ
ಹ್ಞೂ ಅಲ್ಲ, ಇದು ಇದು ಅಂತರ್ಜಲನಾ ಇದು?
ಹಾಂ ಹೌದು ಸರ್. ಹಾಂ ಹೌದು ಹೌದು ಸರ್.
ಎಷ್ಟಡಿಯಿಂದ ಬರ್ತಾ ಇದೆ ಕೆಳಗಡೆ?
ಏನೊಂದು
ಕೆಳಗಡೆ ಒಂದು
ಒಂದು ಇಪ್ಪತ್ತು ಮೂವತ್ತು ಅಡಿಯಲ್ಲಿ ಇರ್ಬೋದು ಅಷ್ಟೇ. ಹಾಗೆ ನೀವು ಹೇಳಿ.
ಅಯ್ಯೋ, ಕಾನೂನು.
ಏನಿಂದ?
ನೋಡಿ, ಅದೇನು ಮಾತಾಡ ಅವ್ರ ಜೊತೆ ನೀನು.
ನೋಡಿ, ಈಗ ನಾವು ಅಲ್ಲಿಂದ ಬಂದಿದ್ದು ಅಲ್ಲಿಂದ ಬಂದಿದ್ದು ನೋಡಿ, ಗೊತ್ತೇ ಆಗಲ್ಲ.
ಹೌದು, ಹಾಂ, ಅಲ್ಲಿಂದ ಬಂದಿದ್ದು.
ಇದೇನಾ ನಿಮ್ಮನೆ?
ಯೋಧನ ಇದೆ ನಮ್ಮ ಮನೆ.
ಹಾಂ ಹಾಂ, ಓಕೆ. ನಿಮ್ಮ ಹೆಸರು?
ನಮ್ಮ ಹೆಸರು ಕೊಲ್ಲೆಗೌಡರು.
ಕಲ್ಲೇಗೌಡರು. ಏನು ಮಾಡ್ತಾಯಿದ್ದೀರಿ?
ಹೌದು.
ಜಮೀನು ಎಷ್ಟೈತೆ?
ಜಮೀನು ಒಂದು ಒಂದೂವರೆ ಎಕರೆ ಇದೆ ಸ್ವಾಮಿ.
ಒಂದೂವರೆ ಎಕರೆ.
ಹೌದು.
ಓಕೆ. ಏನು ಬೆಳೀತಿದ್ದೀರಾ?
ಇನ್ನೇನು ಕಾಫಿ ಸ್ವಾಮಿ, ಕಾಫಿ.
ಕಾಫಿ. ಏನು ಎಲ್ಲ ಕಾಫಿನ ಬೆಳಿತೀರಲ್ಲ?
ಹೌದು ಸ್ವಾಮಿ, ಎಲ್ಲ ಕಾಫಿನೇ.
ಏನೇನು ಹಾಕಿದ್ದೀರಾ ಕಾಫಿ ಜೊತೆ?
ಕಾಫಿ ಜೊತೆಯಲ್ಲಿ ಮೆಣಸು ಹಾಕ್ತೀವಿ.
ಹಾಂ, ಮೆಣಸಿಗೆ ಯಾವ ಮರ ಹಬ್ಬ ಐತೆ ಮೆಣಸು?
ಕಾಫಿ ಮೆಣಸಿಗೆ ಹಬ್ಬಿ ಅದೆಲ್ಲ ಸ್ವಾಮಿ, ಮರಗಳಿರ್ತವೆ, ಮೆಣಸಿಗೆ ಹಾಕ್ತೀವಿ.
ಹಾಂ ಹಾಂ ಹಾಂ. ಏ ಇದೆಲ್ಲ ತೋಟ ಕಾಣ್ತಿರೋದು ನಿಮ್ದೇನಾ?
ಹೌದೌದು, ಇದೆಲ್ಲ ಒಂದೂವರೆ ಎಕರೆ ಇದೆ.
ಎಷ್ಟು ಎಕರೆ ಐತೆ? ಒಂದೂವರೆ ಎಕರೆ. ಓಕೆ.
ಹೌದೇನೆ.
ಈ ಕಾಫಿನೆಲ್ಲ ಎಲ್ಲಿ ಮಾರಾಟ ಮಾಡ್ತೀರಾ?
ಅದು ಮಾಡ್ತೀವಿ ಸ್ವಾಮಿ, ಜೆ ಕಾಫಿ ಬೋರ್ಡ್ನವರಿಗೆ.
Coffee board. ಓ, ಕಾಫಿ ಬೋರ್ಡ್ ಅವರು ತೊಗೊತಾರಾ?
ಹೌದೌದೇನೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹೌದು.
ಓಕೆ. ಹೆಂಗೆ ಕೊಟ್ರೆ ಕೆ ಜಿ?
ಕೆ ಜಿ ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು ಹಾಕಿ ಕೊಡ್ತಾರೆ.
ಹಾಂ, ವರ್ಷಕ್ಕೊಂದ್ಸಲ ಸಿಗ್ತದೆ ನಿಮಗೆ ಕಾಫಿ?
ಹೌದು ಸ್ವಾಮಿ, ವರ್ಷಕ್ಕೆ ಒಂದೇ ಸರನೇ.
ಆ ದುಡ್ಡು ವರ್ಷಕ್ಕೊಂದ್ಸಲ ಸಿಗೋ ದುಡ್ಡು ಪೂರ್ತಿ ಜೀವನ ಮಾಡ್ತೀರಾ ವರ್ಷ ಪೂರ್ತಿ?
ಇಲ್ಲ ಸ್ವಾಮಿ, ಇಲ್ಲೆಲ್ಲಿ ಕೂಲಿ ಕಂಬಳ ಮಾಡಬೇಕು.
ಹಾಂ ಹಾಂ
ಒಂದು ಮೆಟ್ಟಿ ಇಷ್ಟೈತೆ, ಕಾಡಿಗೆರೆ ಇದೆ, ಬೇಡಗುಳಿದೆ, ಆಮೇಲೆ ಕೇರಳ, ಆಮೇಲೆ ಮಡಿಕೇರಿ, ಈ ಕಡೆಲ್ಲ ಹೋಗಿ ಜೀವನ ಮಾಡ್ತಾರೆ.
ಹಾಂ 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 ಹಾಂ. ಓಕೆ.
ಹೌದೇನೆ.
ಹಾಂ ಹಾಂ, ಸರಿ ಗೌಡ್ರೆ.
ಅಷ್ಟೇ.
ಅದಕ್ಕೆ ಬಂದು ನಿಮ್ಮ ತೋಟ ನಾವು ನೋಡ್ಬೋದಿತ್ತು.
ಹೌದು ಸ್ವಾಮಿ, ಆಯಿತು ಆಯಿತು ಆಯ್ತು ಸ್ವಾಮಿ, ನೋಡ್ಕೊಂಡು ಹೋಗಿ.
ಈಗ ಆಲ್ರೆಡಿ ಮೇಲಿಂದ ಬಂದಿದ್ದೀವಿ, ನೋಡೋಕ್ಕಾಗಲ್ಲ, ಹಿಂಗೆ ನೋಡ್ಕೊ ಹೋಗ್ತೀವಿ. ಹೋಗದಾ?
ಆಯ್ತು ಆಯ್ತು ಸ್ವಾಮಿ.
Thank you ಕೊಟ್ರೆ. ಬರೋದಾ?
ಹಾಂ, thank you thank you Swami, bye.
bye bye. ಇದೇ ಗೌಡ್ರು ತೋಟ ನೋಡ್ಬಿಡ್ರಪ್ಪ, ಎಲ್ಲ ಸೇಮ್ ಇಲ್ಲಿ. ಪಾಣ್ವಾಳ, ಸಿಲ್ವರು, ಮೆಣಸು, ಕಾಫಿ. ಏ ಏನ್ರ ಹುಡುಗ್ರ,
ನನವಿಲ್ಲ.
ಏನು ಏನೋ ನಿನ್ನ ಹೆಸರು?
ನನ್ನ ಹೆಸರು ಶಿವು. ನನ್ನ ಹೆಸರು ಸ್ವಾಮಿ.
ನನ್ನ ಹೆಸರು ಮೋದೇಶ.
ಹಾಂ, ಮಾದೇಶ.
ಮೋದೇಶ.
ಏನು ಜೋಗಿ ಪಿಕ್ಚರ್ ನೋಡಿ ಕಟ್ಕೊಂಡು ಅವನ ಹೆಸರು?
ಹೌದೌದೌದು.
ಅಯ್ಯೋ ಹೌದಾ, ಜೋಗಿ ಪಿಕ್ಚರ್ ನೋಡ್ಕಟ್.
ಹೌದೌದು.
ಸ್ವಾಮಿ ಅಣ್ಣ.
ಹಾಂ, ಸ್ವಾಮಿ ಅಣ್ಣ.
ಸ್ವಾಮಿ ಅಣ್ಣ.
ನಿನ್ನ ಹೆಸರು?
ಮೋದೇಶ. ಸಾನಿಯಾ.
ಸಾನಿಯಾ.
ಸ್ವಾಮಿ.
ಹ್ಞೂ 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 ಹ್ಞೂ
ಮೋದೇಶ. ದಕ್ಷಿಣಿ.
ಹ್ಞೂ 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 ಚೆನ್ನಾಗೈತೆ. ಬನ್ನಿ ಗೌಡ್ರ ಹೋಗೋಣ. ನನಗೇನು ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಈ ಥರ ಜನನೆಲ್ಲ ನೋಡೋದು ನಾನು. ನನಗೆಲ್ಲ ಗೊತ್ತಿದ್ರೆ ನಾನು ಯಾಕೆ ನೋಡ್ತಾಯಿದ್ದೆ? ಓಕೆ. ಓಹೋ, ಚಕ್ಕೋತ. ಈ ಮನೆ ತುಂಬ ಚೆನ್ನಾಗಿದೆ ಗೌಡ್ರೆ, ವ್ಯವಸ್ಥಿತವಾಗಿ ಹೂವಿನ ಗಿಡ ಎಲ್ಲ ಮುಂದೆ ಗಾರ್ಡನ್ ಮಾಡ್ಕೊಂಡಂಗೆ ಮಾಡ್ಕೊಂಡವ್ರೆ.
ಹ್ಞೂ, ಸರಿ. ಹೌದು ಹೌದು.
ಅಲ್ಲಿ ಇನ್ನೊಂದು ಮನೆ ಇದೆ ಅಲ್ವಾ? ಇನ್ನೂ ಎರಡು ಮನೆ ಇದೆ.
ಇದೆಲ್ಲ ಮಣ್ಣಿಂದ, ಇದು ಕಲ್ಲು ಮಿಶ್ರಣದಲ್ಲಿ ಮಣ್ಣಿಂದ ಮಾಡಿದ್ದು ಇದನ್ನು.
ಹಾಂ ಹಾಂ, ಓಕೆ.
ಇದೆಲ್ಲ
ಈ ಥರ ಎಲ್ಲ ಮನೆ ಎಲ್ಲ ಕಟ್ಟಬೇಕಂದ್ರೆ ಎಷ್ಟು ದಿನ ಆಗುತ್ತೆ ಗೌಡ್ರೆ?
ಸುಮಾರು ದಿನ ಬೇಕಾಗುತ್ತೆ.
ಹಾಂ ಹಾಂ.
ಹಾಂ
ಸುಮಾರು ದಿನನೇ ಬೇಕಾಗುತ್ತೆ, ಒಂದು ಹತ್ತು ಹದಿನೈದು ದಿನ ತಿಂಗಳಗಟ್ಟಲೆ ಕೆಲಸ ಮಾಡ್ತಾರೆ.
ಹ್ಞೂ
ಇವೆಲ್ಲ
ಕಲ್ಲು ಮಣ್ಣು
ಕಲ್ಲು ಮಣ್ಣು.
ಇವೆಲ್ಲ ತಂದಿರೋ ಕಲ್ಲಾ
ಹಾಂ, ಇವೆಲ್ಲ ಇಲ್ಲೇ ಸುತ್ತಮುತ್ತಲೇ ಸಿಕ್ಕುತ್ತೆ.
ಸಿಗುತ್ತಾ?
ಇಲ್ಲಿನೇ ಹೊಡೆದು ಅದನ್ನು ಸೂರು ಮಾಡಿ ಈ ಥರ ಮಾಡ್ತಾರೆ.
ಹಾಂ ಹಾಂ ಅಂದರೆ ಇದು ಎಷ್ಟು ಖರ್ಚು ಮಾಡಿರ್ತಾರೆ? ಬರೀ ಕೂಲಿಗೆ ಖರ್ಚು ಮಾಡಿರ್ತಾರೆ.
ಸ್ವಂತ ಮಾಡಿರ್ತಾರೆ, ಕೂಲಿ ಕೊಟ್ಟರು ಮಾಡಿಸಿರ್ತಾರೆ ಅದನ್ನು.
ಹಾಂ ಹಾಂ ಇನ್ನು ಮಣ್ಣು ಕಲ್ಲೆಲ್ಲ ಇಲ್ಲೇ ಸಿಗುತ್ತೆ.
ಮಣ್ಣು ಕಾಲಲ್ಲಿ ಇಲ್ಲಿನೇ ಸಿಗುತ್ತೆ.
ಹಾಂ ಹಾಂ ಕೊಂಡೋವಂಥದ್ದೇನು ಈ ಮನೇಲಿ?
ಎಲ್ಲ ಸ್ವಂತ ಕೆಲಸ ಮಾಡ್ತಾರೆ.
ಹಾಂ ಹಾಂ ಓಕೆ. ಓಹೋ, ಸ್ನಾನದ ಮನೆ. ಓಕೆ. ನಾವೆಷ್ಟೊಂದೆಲ್ಲ ಭಯ ಪಡ್ತೀವಿ, ನಮ್ಮ ಸ್ನಾನದ ಮನೆ ಫುಲ್ಲು ನಾಲ್ಕು ಗೋಡೆ ಮಧ್ಯೆ ಇದ್ದು ರೂಫ್ ಎಲ್ಲ ಕ್ಲೀನಾಗಿದ್ರು ಹಾವು ಬಂದ್ಬಿಡುತ್ತೆ, ಚೇಳು ಬಂದ್ಬಿಡುತ್ತೆ ಅಂತ. ಇಲ್ಲೆಲ್ಲ ಏನೂ ಇಲ್ಲ ಬಾತ್ರೂಮಲ್ಲಿ.
ಏನೇನು ಎಲ್ಲ ನಾನು ಹೇಳಿಲ್ಲವೇ, ಎಲ್ಲ ದೇವರ ಸಿ ಲೆಕ್ಕಾಚಾರ.
ಹಾಂ ಅಲ್ಲ, ನಾವು ಹಾವು ಬಂದ್ಬಿಡುತ್ತೆ ಎಲ್ಲ ಕರೆಕ್ಟಾಗಿರುತ್ತೆ ನಮ್ಮಲ್ಲಿ, ಗೊಂದಲ ಇರುತ್ತೆ ತಲೆಯಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿ ಏನು ಚೆನ್ನಾಗಿಲ್ಲ, ತಲೆಯಲ್ಲಿ ಗೊಂದಲ ಇರಲ್ಲ, ಅದು ಬೇಕಾಗಿರೋದು.
ಏನಿರಲ್ಲ. ಹೌದು.
ಅಲ್ಲ, ಮನೆ ಮುಂದೆ ಒಂದು ಚಕೋತ ಗಿಡ ಹಾಕಿರ್ತಾರೆ, ಸಖತ್ತು. ಇಲ್ಲಿ ಕಮರ್ಷಿಯಲಿ ಆಗಿ ಕಮರ್ಷಿಯಲ್ ಆಗಿ ಹೋಗೋದು ಅಂದ್ರೆ ಇದೆ ಅಲ್ವಾ, ಮಾರಾಟ ಮಾಡ್ತೀರಾ?
ಹಾಂ, ಜಾಸ್ತಿ ಮಾರಾಟ ಮಾಡ್ತೀವಿ ಅದನ್ನು
ಹಾಂ, ಟೂರಿಸ್ಟ್ಗಳು ಯಾವಾಗ ಜಾಸ್ತಿ ದಿನ ಬರ್ತಾರೆ, ಯಾವ ದಿನ?
ಜಾಸ್ತಿ. ಎನಿ ಟೈಮ್ನಲ್ಲಿ, ಎನಿ ಟೈಮ್, ಶನಿವಾರ ಭಾನುವಾರ ಎನಿ ಟೈಮ್ ಅದನ್ನು ತಗೊಂಡೋಗ್ತಾರೆ ಗೆಸ್ಟ್ಗಳು ಬಂದರೆ.
ಹಾಂ ಹಾಂ ಓಕೆ.
ಎನಿ ಟೈಮ್ ಇರ್ತದೆ.
ಈಗ ಹೆಂಗೆ ಕೊಡ್ತೀರಾ ಇದು? ಕೆ ಜಿ ಲೆಕ್ಕನಾ, ಪೀಸ್ ಲೆಕ್ಕನಾ?
ಒಂದೆರಡು ಲೆಕ್ಕನ ಕೊಡ್ತಾರೆ,
ಹಾಂ ಹಾಂ ಎರಡಕ್ಕೆಷ್ಟು?
ಏನೋ ಒಂದರ ಲೆಕ್ಕಾಚಾರ ಮಾಡ್ತಾರೆ ಅವರು.
ಹಾಂ ಹಾಂ ಅದು ಹಾಂ ಅದು ಅವ್ರದ್ದು, ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೆ ಬಿಟ್ಟಿದ್ದು ನಾವು ಹೇಳೋಕ್ಕಾಗಲ್ಲ.
ಏನಾದ್ರು ಲೆಕ್ಕಾಚಾರ ಮಾಡ್ಬೋದು. ಇಲ್ಲದೇ ನಮಗೆ ಬೇಕಾಗಿರೋದು, ನಾವು ನಾಡಲ್ಲಿ ಬೆಳಿತೀವಲ್ಲ.
ಹ್ಞೂ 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 ಹೌದು. ಹಲಸು
ಹಲಸು ನೋಡಿ ಎಷ್ಟು ದೊಡ್ಡ ಮರ ಇದೆ. ಇಲ್ಲಿ ರೈತ ತಾನು ಬೆಳೆದಿರೋದಕ್ಕೆ ತಾನೇ ದರ ನಿಗದಿ ಮಾಡಬೇಕು.
ರೈಟು ಅವರೇ ಅವರೇ.
ಅದು ರೈತನಿಗಿರೋ ಸ್ವತಂತ್ರ ಆಗಿರಬೇಕು.
ಹೌದು ಹೌದು.
ಇಲ್ಲಿ ರೈತನಿಗೆ ಸ್ವತಂತ್ರ ಇಲ್ಲ, ದರ ಅವ್ನು ನಿಗದಿ ಮಾಡಲ್ಲ.
ಹ್ಞೂ ಹ್ಞೂ
ಇಲ್ಲಿ ಇವ್ರು ಬೆಳೆದಿರೋದು ಇವ್ರಾರು ನಿಗದಿ ಮಾಡ್ಕೊಂತಾರೆ.
ಅವರೇ ಮಾಡ್ಕೊಳ್ತಾರೆ.
ಇದು ಬೆಸ್ಟು
ಹೌದು.
ಅವರೇ ಮಾಡಬೇಕು
ಅಲ್ವಾ?
ಹ್ಞೂ
ಇಲ್ಲಿಗೆ ಇಷ್ಟು ಇವಾಗೆಲ್ಲ ನಾವು ಇದೆಲ್ಲ ನೋಡಿದ್ದೆಲ್ಲ ಸಾಕು ಸರ್. ಇಲ್ಲಿಗೆ ಸ್ಟಾಪ್ ಮಾಡೋಣ.
ಸ್ಟಾಪ್ ಮಾಡೋಣ. ಮುಂದೆ ನೆಕ್ಸ್ಟ್ ಬಂದಾಗ ನೆಕ್ಸ್ಟಿಗೆ ಹೋಗೋಣ, ಬೇರೆ ಕಡೆ ನೋಡೋಣ.
ಇನ್ನು ನೀವು ಮುಂದೆ ಮತ್ತೆ ಇನ್ನು ನೀವು ನೆಕ್ಸ್ಟ್ ಬಂದಾಗ ಮತ್ತೆ ಇನ್ನು ಮುಂದೆಗೆ ಕಂಟಿನ್ಯೂ ಮಾಡ್ಕೊಳ್ಳೋಣ.
ಕಡೆ
ಏನಕ್ಕೆ ಸರ್ ಭಯ? ಆನೆ ಬರುತ್ತೆ ಅಂತ ತಾನೆ?
ಆನೆ ಬರೋದಲ್ಲ ಅಲ್ಲ.
ಆ ಆನೆಗೆ ನಾನು ಹೇಳ್ತೀನಿ ಬನ್ನಿ.
ಆನೆಗೇನಿದೆ ಏನು ಭಯ ಇಲ್ಲ.
ಓ ಗ್ಯಾರಂಟಿ.
ಟೈಮ್ ಆಯಿತು, ಆದರೂ ಹೋಗೋಣ.
ಹಾಂ, ಹೋಗೋಣ
Thank you sir, thank you.
ಇಲ್ಲ ಸರ್, ನಾವು ಅಲ್ಲಿ ಇದು ಇನ್ನು
ಹೋಗೋಣ. ಆಯ್ತು ಆಯ್ತು,
ಅಂದರೆ ನಿಮ್ಮ ಪೋಡೆಲ್ಲ ತೋರಿಸಿದ್ಕೆ,
ಇದು ಇದು ಕೆಲ್ಸಕ್ಕೆ ಹೋಗ್ಬೇಕು ಸರ್ ನಾವು ಐದು
ಒಳ್ಳೆಯದು.
ಅಂದರೆ ಹಾಂ ಗೊತ್ತಾಯಿತು, ನಿಮ್ಮ ಕೆಲಸ ಬಿಟ್ಟು ನಮ್ಮನ್ನು ಕರ್ಕೊಬಂದು
ಗಂಟೆಗೆ, ಅದಕ್ಕೆ. ಹಾಂ,
ಹ್ಞೂ, ಒಳ್ಳೆಯದು
ನಿಮ್ಮ ಜನನೆಲ್ಲ ತೋರಿಸಿದ್ದೀರಾ, ನಿಮ್ಮ ಪೋಡೆಲ್ಲ ತೋರಿಸಿದ್ದೀರಾ, ತುಂಬ ಖುಷಿ ಆಯಿತು.
ಹೌದೌದು ಸರ್, ಹೌದು ಸರ್.
ಒಳ್ಳೆಯದು.
ಮುಂದೆ ಇನ್ನೊಂದು ಸಲ ಬಂದಾಗ ನಿಮ್ಮನ್ನು ಭೇಟಿ ಆಗ್ತೀನಿ.
ಬಂದಾಗ ಭೇಟಿಯಾಗೋಣ.
ಸರಿ ಸರ್,
ಬರೋದಾ?
ಭೇಟಿ. ಹಾಂ,
Bye
ಸರಿ ಸರ್.
ಆಯ್ತು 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 ಆಯ್ತು.
bye bye bye.
ಹಾಂ ಸರಿ.
Thank you sir, thank you.
Thank you.
Thank you.